ಎರಡು ಸಾವಿರದ ಇಪ್ಪತ್ತೈದನೇ ಸಾಲಿನ ಕರ್ನಾಟಕ ಶಿಕ್ಷಕರ ಅರ್ಹತಾ ಪರೀಕ್ಷೆ ರಾಜ್ಯಾದ್ಯಂತ ಜಿಲ್ಲಾ ಕೇಂದ್ರಗಳಲ್ಲಿ ನಿನ್ನೆ ನಡೆಯಿತು. ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ಆರು ಪರೀಕ್ಷಾ ಕೇಂದ್ರಗಳಲ್ಲಿ ಪರೀಕ್ಷೆ ನಡೆಸಲಾಯಿತು. ಬೆಳಗ್ಗೆ ಏಳರಿಂದ ಒಂಬತ್ತು ಗಂಟೆಯವರೆಗೆ ತಪಾಸಣೆ ಮತ್ತು ಮುಖಚಹರೆ ತಪಾಸಣೆ ಮಾಡಲಾಗಿ ನಂತರ ಸಂಜೆ ವೇಳೆಗೆ ಪಾರದರ್ಶಕವಾಗಿ ಮುಕ್ತಾಯಗೊಳಿಸಲಾಯಿತು. ಮೊದಲ ಪ್ರಕ್ರಿಯೆಯು ಬೆಳಗ್ಗೆ ಒಂಬತ್ತು ಮೂವತ್ತರಿಂದ ಹನ್ನೆರಡು ಹಾಗೂ ಎರಡನೇ ಪತ್ರಿಕೆ ಮಧ್ಯಾಹ್ನ ಎರಡರಿಂದ ನಾಲ್ಕು ಮೂವತ್ತರವರೆಗೆ ನಡೆಯಿತು. ಈ ಬಾರಿ ಪತ್ರಿಕೆ ಒಂದಕ್ಕೆ ಐನೂರ ನಲವತ್ನಾಲ್ಕು ಹಾಗೂ ಪತ್ರಿಕೆ ಎರಡಕ್ಕೆ ಸಾವಿರದ ಏಳುನೂರ ಹತ್ತೊಂಬತ್ತು ವಿದ್ಯಾರ್ಥಿಗಳು ನೋಂದಾಯಿಸಿಕೊಂಡಿದ್ದರು. ದೂರದರ್ಶನದೊಂದಿಗೆ ಪರೀಕ್ಷಾರ್ಥಿ ಗಂಗಾವತಿ, ಕಳೆದ ವರ್ಷಕ್ಕಿಂತ ಈ ಬಾರಿ ಪರೀಕ್ಷೆ ಸುಲಭವಾಗಿತ್ತು, ಪರೀಕ್ಷೆಯನ್ನು ನಿರ್ಭೀತಿಯಿಂದ ಬರೆದಿದ್ದಾಗಿ ತಿಳಿಸಿದರು.
ಅನುನಾಸಿಕ ಅದು ಅದೊಂದು ಸ್ವಲ್ಪ ಆಪ್ಷನ್ಸ್ ಮಿಸ್ಟೇಕ್ ಮಾಡಿ ಕೊಟ್ಟಿದ್ರು ಅಷ್ಟೇ. ಈಗ ಸೆಕೆಂಡ್ ಪೇಪರ್ಗೆ ವೆಯ್ಟ್ ಮಾಡ್ತಾ ಇದೀವಿ, ನೋಡ್ಬೇಕು ಪೇಪರ್ ಹೆಂಗಿದೆಯೋ ಅಂತ. ಪಾಸಿಟಿವ್ ಆಗಿ ಹೋಪಲ್ಲಿ ಇದೀವಿ, ತುಂಬಾ ಚೆನ್ನಾಗಿರುತ್ತೆ ಪೇಪರ್ ಅಂತ. ಲಾಸ್ಟ್ ರಿಸಲ್ಟ್ ಬಂದಾಗ ಕೀ ಆನ್ಸರ್ ಬಿಟ್ಟಾಗ್ಲೇ ಮಾರ್ಕ್ಸ್ ಸ್ಕೋರ್ ಆದಾಗ ಗೊತ್ತಾಗುತ್ತಲ್ವಾ. But first paper okay, good, ಚೆನ್ನಾಗಿತ್ತು, ಫೈನ್.
ಮತ್ತೋರ್ವ ಪರೀಕ್ಷಾರ್ಥಿ ಭೀಮೇಶ್, ಪ್ರಶ್ನೆ ಪತ್ರಿಕೆ ಮಧ್ಯಮವಾಗಿತ್ತು, ರಾಯಚೂರಿನಿಂದ ಬಂದು ದೊಡ್ಡಬಳ್ಳಾಪುರದಲ್ಲಿ ಪರೀಕ್ಷೆ ಎದುರಿಸುತ್ತಿದ್ದೇನೆ, ಉತ್ತಮ ಅಂಕದ ನಿರೀಕ್ಷೆಯಲ್ಲಿದ್ದೇನೆ ಎಂದು ಹೇಳಿದರು.
ನಮ್ಮದು ರಾಯಚೂರು ಡಿಸ್ಟಿಕ್ಕು, ನಾವಿಲ್ಲಿ ಬೆಂಗಳೂರು ವಿಜಯನಗರದಲ್ಲಿ ಕಾಂಪಿಟೇಟಿವ್ ಓದ್ತಾ ಇದ್ದೀವಿ. ಆದ ಕಾರಣ ನಾವು ಇಲ್ಲೇ ದೊಡ್ಡಬಳ್ಳಾಪುರದಲ್ಲೇ ನಾವು ಎಕ್ಸಾಮ್ ಸೆಂಟರ್ನ ತಗೊಂಡಿದ್ದು. ಹಾಂ ಸರ್, ತುಂಬ ಖುಷಿ ಆಗ್ತಿದೆ, ಚೆನ್ನಾಗಾಗಿದೆ ಪೇಪರು, ತುಂಬ ಖುಷಿ ಆಗ್ತಿದೆ ಸರ್.
ಕಾವ್ಯ, ತಾವು ಮೂರು ಬಾರಿ ಪರೀಕ್ಷೆ ಎದುರಿಸಿ ವಿಫಲರಾಗಿದ್ದು, ಈ ಬಾರಿ ಉತ್ತಮ ತಯಾರಿಯೊಂದಿಗೆ ಪರೀಕ್ಷೆಗೆ ಹಾಜರಾಗಿದ್ದೇನೆ ಎಂದರು.
ಪಾಸ್ ಆಗಿಲ್ಲ. ಸೊ ಈ ಸಲ ಫಸ್ಟ್ ಪೇಪರ್ಗೆ ನನಗೆ ಅಲೋ ಇರಲಿಲ್ಲ, ಜಸ್ಟ್ ಬಿ ಎಡ್ ಆಗಿರೋದ್ರಿಂದ. ಆದ್ರಿಂದ ಸೆಕೆಂಡ್ ಪೇಪರ್ಗೆ ಅಟೆಂಡ್ ಮಾಡಕ್ ಬಂದಿದ್ದೀನಿ. ಸೊ ಸ್ವಲ್ಪ ಭಯ ಆಗ್ತಿದೆ, ಪ್ರಿಪೇರ್ ಕೂಡ ಆಗಿದ್ದೀನಿ. ಸೊ ವೆಯ್ಟ್ ಮಾಡ್ತಾ ಇದ್ದೀನಿ ಸರ್, ಯಾವ ತರ ಪೇಪರ್ ಬರುತ್ತೆ ಅಂತ. ಸರ್, ಈ ಹಿಂದೆ ಸಿಕ್ಕಾಪಟ್ಟೆ ಕಷ್ಟ ಇತ್ತು ಅಂತಾನೆ ಹೇಳ್ಬೋದು. ಇಲ್ಲ ನಂದು ಪ್ರಾಕ್ಟೀಸೇ ಕಮ್ಮಿ ಇತ್ತು ಅನ್ಸುತ್ತೆ. ಬಟ್ ಈ ಸಲ ಆದಷ್ಟು ನಾನು ಹಾರ್ಡ್ ವರ್ಕ್ ಮಾಡಿದ್ದೀನಿ, ನೋಡ್ಬೇಕು ಯಾವ ತರ ಬರುತ್ತೆ ಪೇಪರು, ನಾನು ಯಾವ ತರ ಅಟೆಂಡ್ ಮಾಡ್ತೀನಿ ಅಂತ.